ಯಾಕೆ ಈಗ ಇದೆಲ್ಲ ಪ್ರಸ್ತಾಪ ಮಾಡ್ಕೋಬೇಕು ಅಂದ್ರೆ, ಇದನ್ನೆಲ್ಲ ಹೊರಗಡೆ ಇಟ್ಟು ನಾವು ಬದುಕು ಕಟ್ತಾ ಇಲ್ಲ, ಒಳಗಿಟ್ಕೊಂಡೆ ಎಲ್ಲರನ್ನೂ. ಹೆಣ್ಮಗಳು ಆರೋಹಳ್ಳಿಯಿಂದ ಬಂದು ಅವ್ರಿಗೆ TA DA ಎಲ್ಲ ಕೊಡ್ತಾರೆ, ನಾವು ಉಪಯೋಗಿಸ್ಕೋಬೇಕು. ಸರ್ಗು ಎಲ್ಲ ಇದು ಅದೇ ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಳ್ಳೋ ಮುಖಾಂತರ ನಮ್ಮ ಜ್ಞಾನವನ್ನ, ನಮ್ಮ ತಿಳುವಳಿಕೆಯನ್ನ, ನಮ್ಮ ಅರಿವನ್ನ ಹೆಚ್ಚು ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಮ್ಮ ಬದುಕಿನಲ್ಲಿ ಆರ್ಥಿಕವಾಗಿ ಸದೃಢರಾಗ್ಲಿಕ್ಕೆ ಪ್ಲಾನ್ ಮಾಡಬೇಕು. ನಾನು ಇವತ್ತಿಗೂ ಹೇಳ್ತೀನಿ, ಕರ್ನಾಟಕದ ರೈತ ಚಳವಳಿ ಇಲ್ಲಿ ಗಂಟ ಎಕನಾಮಿಕ್ ಪ್ರೋಗ್ರಾಮ್ನ ಕೊಟ್ಟಿಲ್ಲ. 100% ಸತ್ಯ ಇದು. ಆಮೇಲೆ ವೆಂಕಟಗಿರಿಗೌಡರು ಬದುಕಿದ್ರೆ ಅದು ಸಾಧ್ಯ ಆಯ್ತಿತ್ತು ಅನ್ನುವಂಥದ್ದನ್ನ ಘಂಟಾಘೋಷವಾಗಿ ಹೇಳ್ತೀನಿ ನಾನು. ಹಳ್ಳಿ ಗ್ರಾಮೀಣ ಕುಟುಂಬಗಳು, ರೈತರೇ ಅಂತಲ್ಲ, ರೈತೇತರ ಕುಟುಂಬಗಳು ಗ್ರಾಮದಲ್ಲಿ ಯಾರಿದ್ದಾರೋ ಅವರೆಲ್ಲ ಉದ್ಯೋಗ ಕಂಡುಕೊಂಡು ಆರ್ಥಿಕವಾಗಿ ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡು ನಾನು ಗಟ್ಟಿ ಇದ್ದೀನಿ, ನನ್ನ GDP ಈ ದೇಶಕ್ಕೆ ನಂದು ಜಾಸ್ತಿ ಅದೇ ಅಂತೇಳಿ ಎದೆ ತಟ್ಕೊಂಡು ಹೇಳುವಂತ ಸಂದರ್ಭ ಬರಬೇಕು ಅನ್ನೋದಾದ್ರೆ ನನಗೆ ಆರ್ಥಿಕ ಕಾರ್ಯಕ್ರಮ ಅಗತ್ಯವಾಗಿ ಬೇಕು. ನನ್ನ ಉತ್ಪನ್ನಗಳಿಗೆ ವೈಜ್ಞಾನಿಕವಾಗಿ ಮಾರುಕಟ್ಟೆ ಬೆಲೆ, ಅದರ ಡಿಮ್ಯಾಂಡು ಆ ಪ್ರಮಾಣದಲ್ಲಿ ಸಾಧ್ಯ ಆಗ್ಬೇಕಾದ್ರೆ ಕೃಷಿ ನೀತಿ ತಿದ್ದುಪಡಿ ಆಗ್ಬೇಕು ಅನ್ನುವಂಥದ್ದು ನಮ್ಮ ಮುಂದೆ ಇರುವಂತ ಸವಾಲು. 79 ವರ್ಷದಲ್ಲಿ ಇನ್ನೂ ಕೃಷಿ ನೀತಿಗಳು ಈ ರೈತನಿಗೆ, ದುಡಿತಕ್ಕಂಥ ರೈತನಿಗೆ ಸಪೋರ್ಟ್ ಆಗೋ ರೀತಿಯಲ್ಲಿ ತಿದ್ದುಪಡಿ ಆಗಿಲ್ಲ, ಅಮೆಂಡ್ಮೆಂಟ್ ಆಗಿಲ್ಲ. ಈ ಲೋಪನ ನಾವು ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಕಾಲದಿಂದ ಹೇಳ್ತಿದ್ದೀವಿ. ಎಲ್ಲ ರೈತರ ಮಕ್ಕಳೇ ಅಂತ ಹೇಳ್ತಾರೆ, ಇದು ವಿಪರ್ಯಾಸ ಇರ್ಲಿ. ಇದನ್ನೆಲ್ಲ ಸರಿಪಡಿಸ್ಬೇಕಾದ್ರೆ ಸ್ವಾಮೀಜಿಯವ್ರು ಹೇಳ್ದಂಗೆ, ಪುಟ್ಟಸ್ವಾಮಿಗೌಡರು ಹೇಳ್ದಂಗೆ, ಸರ್ ಹೇಳ್ದಂಗೆ ನಾವು ಒಗ್ಗಟ್ಟಾಗೋದ್ರ ಮುಖಾಂತರ ಏನಾದ್ರೂ ಪ್ರತಿಪಾದಿಸಕ್ಕೆ ಸಾಧ್ಯ. ಇದೆಲ್ಲವನ್ನು ಹೊರತುಪಡಿಸಿ ಬೇರೆ ಬೇರೆ ಅಜೆಂಡಾ ಇಟ್ಕೊಂಡು ಹೋಗ್ತಾ ಇರ್ತಕ್ಕಂಥ ಚಟುವಟಿಕೆಗಳು ಉಳ್ಳಂತ ಕೆಲವು ಗುಂಪುಗಳನ್ನ ನೋಡ್ತಾ ಇದ್ದೀವಿ. ಅದು ಸರಿಯಲ್ಲ. ನಮ್ಮಲ್ಲಿ ಸಣ್ಣ ಪುಟ್ಟ ಲೋಪಗಳಿದ್ರೆ ಸರಿಪಡಿಸ್ಕೊಂಡು ಹೋಗ್ಲಿಕ್ಕೆ ನಾವೆಲ್ಲ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡೋಣ. ನನ್ನ ಮುಖಕ್ಕೆ ನೀವು ಕನ್ನಡಿ ಹಿಡೀರಿ, ನಿಮ್ಮ ಮುಖಕ್ಕೆ ಇನ್ನೊಬ್ಬ ಸ್ನೇಹಿತರು ಹಿಡೀಲಿ, ಎಲ್ಲರ ಮುಖಕ್ಕೂ ಬೇರೆ ಬೇರೆಯವ್ರ ಕನ್ನಡಿ ಹಿಡಿದಾಗ ನನ್ನ ಮುಖ ಹೆಂಗದೆ ಏನದೆ, ನನ್ನ ಒಳಗಿನ ಮುಖವನ್ನ ನೋಡ್ಬೇಕು ನೀವು. ಮೇಲ್ಮುಖ ಅಲ್ಲ, ಮೈ ಬಣ್ಣದ ಮುಖ ಅಲ್ಲ, ನನ್ನ ಒಳಗಿನ ಆಂತರ್ಯ ಏನದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾದ್ರೆ ಪರಸ್ಪರ ಎದುರಾಗಬೇಕು, ನಮ್ಮಲ್ಲಿರ್ತಕ್ಕಂಥ ಶಕ್ತಿ ಬಳಕೆ ಆಗ್ಬೇಕು. ಹಾಗಾಗಿ ಎಕರೆಗೆ ಬರೀ 1.5 ಸೇರು 2 ಸೇರು ಚಲನೆ ಮಾಡ್ತೀವಿ ರಾಗಿನ.
ಕಂಡ್ಗಾಗಟ್ಲೆ ಬೆಳಿತೀವಿ ನಾಲ್ಕಾರು ಕಂಡ್ಗನ, ಹಂಗೆ ಬಿತ್ತನೆ ಕಾಳುಗಳು ಉಳ್ಕೊಂಡೋಗ್ಲಿ ಮುಂದಿನ ಶತಮಾನಕ್ಕೆ. ನಾವೆಲ್ಲ ರೈತ ಚಳುವಳಿನಲ್ಲಿ ಬಿತ್ತನೆ ಕಾಳು ರೀತಿಯಲ್ಲಿ ಮುಂದಿನ ಶತಮಾನಗಳಿಗೆ, ಮುಂದಿನ ತಲೆಮಾರಿಗೆ ಒಂದು ಒಳ್ಳೆ ವಿಚಾರವನ್ನು ಬಿಟ್ಟೋಗ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ಅಷ್ಟಾದ್ರೂ ಕೂಡ ಮುಂದಿನ ಯಾವುದೋ ಯುಗದಲ್ಲಿ ಅಥವಾ ಮುಂದೆ ಒಂದು 100 ವರ್ಷ ಆದ್ಮೇಲೆ ಒಂದು ಚಳುವಳಿ ಹಿಂಗಿತ್ತು ಹಿಂಗಿತ್ತು ಹಿಂಗ್ ಮಾಡ್ಕೊಂಡು ಹೋಗಿದ್ರು, ನಂಜುಂಡ ಸ್ವಾಮಿ ಇದ್ರು, ರುದ್ರಪ್ಪ ಇದ್ರು, ಇಷ್ಟೊತ್ತಿ ಜೈಲ್ಗೆ ಹೋಗಿದ್ರು, ಇಷ್ಟು ಕೇಸ್ ಹಾಕ್ಸ್ಕೊಂಡ್ರು, 83 ದಿನ ರಸ್ತೆ ತಡೆ ಮಾಡಿ ಒಂದ್ ಬಸ್ಸು ಓಡಾಡ್ಲಿಲ್ಲ ಅಂದ್ರೆ ಸರ್ಕಾರ ಏನಾಗಿರ್ಬೇಕದು? ಕಾವೇರಿ ಗಲಾಟೆ ಇವೆಲ್ಲ ಮಾಡೋ ಶಕ್ತಿ ಅವತ್ತಿತ್ತು ಹಸಿರು ಶಾಲಿಗೆ ಅಂದ್ರೆ ಇವತ್ತಿಗೂ ಅದೇ ತೂಕ ಅದೇ, ಅದಕ್ಕೊಂದು ಬಹಳ ಮಹತ್ವ ಅದೇ, ಜಗತ್ತಲ್ಲಿ ಅದ್ರ ಬಗ್ಗೆ ಒಂದು ಚರ್ಚೆ ಆಗದೆ, ಎಲ್ಲ ಒಂದ್ ಕಡೆ ದಾಖಲಾಗದಿದು ಹಸಿರು ಶಾಲ್ ಬಗ್ಗೆ, ಈ ನೇಗಿಲ ಬಗ್ಗೆ. ಈ ನೇಗಿಲು ನಮ್ಮೊಳಗಡೆ ಯಾಕೆ ನಾವು ಬಳಸ್ಕೊಂಡಿದ್ದೀವಿ ಅಂದ್ರೆ ರಾಷ್ಟ್ರಕವಿ ಕುವೆಂಪು ಅವರು ಬಿಟ್ಟು ಹೋಗಿರ್ತಕ್ಕಂಥದ್ದು. ಅಲ್ಲಿ ಬುಡದಲ್ಲೇ ಧರ್ಮ ಕರ್ಮ ಅದೇ, ಅದ್ರ ಮೇಲೆಯೇ ಧರ್ಮ ನಿಂತದೆ ಅನ್ನೋದನ್ನ ಜಗತ್ತಿಗೆ ಸಾರಿ ತೋರಿಸಿದಂಥ ರಾಷ್ಟ್ರಕವಿ ಕುವೆಂಪು ಅವರಲ್ಲ, ಅವ್ರು ನಿಮ್ಮ ರಾಷ್ಟ್ರದ, ನಿಮ್ಮ ರಾಜ್ಯದವರು, ನಿಮ್ಮ ನೆಲದವರು, ಅವರನ್ನ ಒಪ್ಕೊಂಡು ವಿಚಾರಗಳನ್ನ ಕೊಟ್ಟಂತ, ವೈಚಾರಿಕವಾಗಿ ನಮ್ಮನ್ನ ಕೊಟ್ಟಂತ ಎಲ್ಲ ಹಿರಿಯರನ್ನ ನಾವು ಸ್ಮರಿಸ್ಕೊಳ್ತಾ ಈ ಚಳುವಳಿಯನ್ನ ಒಂದು ಒಳ್ಳೆ ಹಾದಿನಲ್ಲಿ, ಒಳ್ಳೆ ರೀತಿನಲ್ಲಿ, ಒಳ್ಳೆ ಮಾರ್ಗದರ್ಶಕರನ್ನ ಬಳಸ್ಕೊಂಡು ಎಲ್ಲ ಅಧಿಕಾರಿಗಳು ಬರ್ತಾರೆ, ಈ ರೀತಿ ಸಭೆ ಮಾಡ್ತೀವಿ ಬನ್ನಿ ವಿಚಾರ ಕೊಡಿ ಅಂದ್ರೆ ಬರ್ತಾರೆ. ಪರಸ್ಪರ ಹೇಳಿದ್ರು, ನನ್ನ ನಂಬರ್ಗೆ ಫೋನ್ ಮಾಡಿ, ಸಿವಿಲ್ ಇರ್ಲಿ ಇನ್ನೊಂದಿರ್ಲಿ, ನಾನು ನ್ಯಾಯದ ಪರವಾಗಿ ನಿಂತ್ಕೊಂಡು ಗಮನ ಹರಿಸ್ತೀನಿ, ನಾನು ಬೆಂಬಲಿಸ್ತೀನಿ ನಿಮ್ಗೆ ಎನ್ನುವಂಥ ಮಾತನ್ನು ಕೊಟ್ಟಂಥದ್ದು. ಎಲ್ಲ ಅಧಿಕಾರಿಗಳು ಕೂಡ ಈ ರೀತಿ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಅದೇ ಪ್ರಮಾಣದಲ್ಲಿ ಯಾರು ಈಗ ನಮಗ್ ಗೊತ್ತು, ತೋಟಗಾರಿಕೆಯಲ್ಲಿ ಏನದೆ, ರೇಷ್ಮೆ ಇಲಾಖೆಯಲ್ಲಿ ಏನ್ ನಡೀತಿದೆ, ಕೃಷಿ ಇಲಾಖೆಯಲ್ಲಿ ಏನ್ ನಡೀತದೆ, ಅಬಕಾರಿ ಇಲಾಖೆ ಏನೇನ್ ಮಾಡ್ತಾ ಇದೆ, ಎಲ್ಲ ಇಲಾಖೆಯಲ್ಲೂ ಬಹಳ ಲೋಪಗಳವೆ. ಈ ಲೋಪನೆಲ್ಲನೂ ಮೀರಿ ಸರಿದಾರಿಗೆ ತರಬೇಕು ಅಂದ್ರೆ ನೀವೇ ಪ್ರಜ್ಞಾವಂತರು ಮನ್ಸು ಮಾಡ್ಬೇಕು. ನಮ್ಮನೆ ಅಷ್ಟಕ್ಕೆ ಸೀಮಿತ ಆಗ್ಬೇಡಿ. ನಮ್ಮ ಮನೆಯಲ್ಲಿ ನಮ್ಮ ಸಂತತಿ ಅದೇ, ನಮ್ಮ ಮಕ್ಕಳು ಮರಿ ಮಕ್ಕಳು ಬರ್ತಾರೆ, ಅವ್ರಿಗೂ ಒಳ್ಳೆ ದಾರಿ ಬೇಕು ಅನ್ನೋದಾದ್ರೆ ನಾವು ಒಂದು ಒಳ್ಳೆ ರೀತಿ ಸಮಾಜವನ್ನ ಬಿತ್ತನೆ ಮಾಡಿ ಬಿಟ್ಟು ಬೆಳೆಸಿ ಹೋಗ್ಬೇಕು ಅಂತೇಳಿ ವಿನಂತಿ ಮಾಡ್ತಾ, ನನ್ನ ಬೇಡ ನಿಮ್ಮೂರಲ್ಲಿ ಯಾರಾದ್ರೂ ಅಧ್ಯಕ್ಷತೆ ವಹಿಸ್ಕೊಳ್ರಿ, ಇಲ್ಲಿ ಈ ಭಾಗದಲ್ಲಿ ಹಿರಿಯರು ಅಂತ ಹೇಳಿದೆ. ಇಲ್ಲ ಇಲ್ಲ ಹಂಗಾಗೋದಿಲ್ಲ, ಹಂಗ ಸಾಧ್ಯನೇ ಇಲ್ಲ ಅಂತೇಳಿ ನನ್ನನ್ನು ಇಲ್ಲಿ ಕುಂಡಿಸಿ ಇವತ್ತು ನಿಮ್ ಜೊತೆಗೆ ನಾಲ್ಕಾರು ಮಾತುಗಳು ಹಂಚ್ಕೊಳ್ಳಿಕ್ಕೆ.